ನಮಸ್ಕಾರ, ಬೆಂಗಳೂರಿನ ಪ್ರಮುಖ ವಿದ್ಯಮಾನಗಳನ್ನು ತಿಳಿಸುವಂತಹ ನಮ್ಮ ಬೆಂಗಳೂರಿಗೆ ಸ್ವಾಗತ. ನಾನು ನವಿತಾ ಜೈನ್. ಮಕ್ಕಳು ಓದಿ ಡಾಕ್ಟರ್ ಆಗ್ಬೇಕು ಅಂತ ಅನೇಕ ಪೋಷಕರು ಕನಸು ಕಾಣ್ತಾರೆ. ಮಕ್ಕಳು ಕೂಡ ಕಷ್ಟಪಟ್ಟು ಓದಿ ಡಾಕ್ಟರ್ ಆಗ್ತಾರೆ. ಓದಿದ ಮೇಲೆ ಕೆಲಸ ಮಾಡೋಕೆ ದೂರದ ಊರುಗಳಿಗೂ ಹೋಗ್ತಾರೆ. ಆದ್ರೆ ಅಲ್ಲಿ ಆಗುವ ಅನಾಹುತಗಳಿಂದ ಹೊರ ಬರೋದಿಕ್ಕಾಗದೆ ಕಷ್ಟಕ್ಕೆ ಸಿಲುಕ್ತಾರೆ. ಆಮೇಲೆ ಏನಾಗತ್ತೆ ನೋಡ್ಕೊಂಬನ್ನಿ.
ಮುದ್ದು ಮುಖದ ಸುಂದರಿ, ವೃತ್ತಿಯಲ್ಲಿ ದಂತವೈದ್ಯೆ. ಪ್ರೀತಿಗೆ ಪೀಡನೆ, ಮದ್ಯ, ಸಿಗರೇಟ್ಗೂ ಟಾರ್ಚರ್. ಹೀಗೆ ಮುದ್ದು ಮುದ್ದಾಗಿ ಕಾಣ್ತಿರೋ ಈಕೆಯ ಹೆಸರು ಪ್ರಿಯಾಂಶಿ ತ್ರಿಪಾಠಿ. ಉತ್ತರ ಪ್ರದೇಶದ ಮೂಲದ ಹೆಣ್ಣು ಮಗಳು. ಡಾಕ್ಟರ್ ಆಗ್ಬೇಕು ಅಂತ ಕನಸು ಕಂಡಿದ್ದ ಪ್ರಿಯಾಂಶಿ ತ್ರಿಪಾಠಿ ಓದು ಮುಗಿಸಿದ ಬಳಿಕ ಬೆಂಗಳೂರಿನ ಎಂಎಸ್ ರಾಮಯ್ಯ ಆಸ್ಪತ್ರೆಯಲ್ಲಿ ದಂತವೈದ್ಯೆಯಾಗಿ ವೃತ್ತಿ ಆರಂಭಿಸಿದ್ರು. ಒಂದು ವರ್ಷದ ವೃತ್ತಿ ಜೀವನದಲ್ಲಿ ಅನುಭವಿಸಿದ ಯಾತನೆ ಇಹಲೋಕ ತ್ಯಜಿಸುವಂತೆ ಮಾಡಿದೆ. ಒಂದು ವರ್ಷದ ಹಿಂದೆ ರಾಮಯ್ಯ ಆಸ್ಪತ್ರೆಯಲ್ಲಿ ವೃತ್ತಿ ಆರಂಭಿಸಿದ ಪ್ರಿಯಾಂಶಿ ತ್ರಿಪಾಠಿಗೆ ಸಹೋದ್ಯೋಗಿ ಸುಮಿತ್ ಎಂಬಾತನ ಪರಿಚಯ ಆಗಿತ್ತು. ಪ್ರಿಯಾಂಶಿ ತ್ರಿಪಾಠಿಗೆ ಸುಮಿತ್ ಪ್ರೇಮ ನಿವೇದನೆ ಕೂಡ ಮಾಡಿದ್ದ. ಪ್ರೀತಿ ನಿರಾಕರಿಸಿದ ಮೇಲೂ ಪದೇ ಪದೇ ಪ್ರೀತಿ ವಿಚಾರದಲ್ಲಿ ಕಿರುಕುಳ ಕೊಡ್ತಿದ್ದ ಎನ್ನಲಾಗಿದೆ. ಡಾಕ್ಟರ್ ಸುಮಿತ್ ಕಿರುಕುಳ ತಾಳಲಾರದೆ ಸಂಜಯ್ ನಗರದ ಮನೆಯಲ್ಲೇ ನೇಣಿಗೆ ಶರಣಾಗಿದ್ದಾಳೆ. ಪಾರ್ಟಿಗಳಲ್ಲಿ ಪಾಗಲ್ ಪ್ರೇಮಿಯಿಂದ ಕಿರುಕುಳ, ಹೆತ್ತವರು ವಾರ್ನ್ ಮಾಡಿದ ಬಳಿಕವೂ ಕಿರಿಕಿರಿ. ಡಾಕ್ಟರ್ ಸುಮಿತ್ ಪ್ರೀತಿ ಮಾಡುವಂತೆ ಕಿರುಕುಳ ಕೊಡ್ತಿದ್ದಾನೆ ಅಂತ ಪೋಷಕರಿಗೂ ಮಾಹಿತಿ ಕೊಟ್ಟಿದ್ರಂತೆ ಪ್ರಿಯಾಂಶಿ ತ್ರಿಪಾಠಿ. ಆ ಬಳಿಕ ಪೋಷಕರು ಬೆಂಗಳೂರಿಗೆ ಆಗಮಿಸಿ ಸುಮಿತ್ಗೆ ವಾರ್ನ್ ಮಾಡಿ ಹೋಗಿದ್ರಂತೆ. ಆ ಬಳಿಕ ವೀಕೆಂಡ್ ಪಾರ್ಟಿಗಳಲ್ಲಿ ಸಿಕ್ಕಾಗ ಮದ್ಯಪಾನ ಮಾಡುವಂತೆ, ಸಿಗರೇಟ್ ಸೇದುವಂತೆ ಒತ್ತಾಯ ಮಾಡ್ತಿದ್ದ ಎನ್ನಲಾಗ್ತಿದೆ. ಇದೇ ಕಾರಣಕ್ಕೆ ಮಗಳು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅಂತ ಆರೋಪಿಸಿ ದೂರು ಕೊಡಲಾಗಿದೆ. ವರ್ಕಿಂಗ್ ಪ್ಲೇಸ್ನಲ್ಲಿ ಸೆಕ್ಷುವಲ್ ಹರಾಸ್ಮೆಂಟ್ ದೂರು ಬಳಿಕವೂ ರಾಮಯ್ಯ ಆಡಳಿತ ಮಂಡಳಿ ಸೈಲೆಂಟ್. ಮಹಿಳೆಯರಿಗೆ ವರ್ಕಿಂಗ್ ಪ್ಲೇಸ್ನಲ್ಲಿ ಸೆಕ್ಷುವಲ್ ಹರಾಸ್ಮೆಂಟ್ ಆದ್ರೆ ಆರೋಪಿ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳಬೇಕು ಅನ್ನೋದು ಕಾನೂನು. ಆದ್ರೆ ಪೋಷಕರು ಉತ್ತರ ಪ್ರದೇಶದಿಂದ ಬಂದು ಆರೋಪಿಗೆ ವಾರ್ನ್ ಮಾಡಿದ್ದ ವಿಚಾರ ರಾಮಯ್ಯ ಆಡಳಿತ ಮಂಡಳಿಗೆ ತಿಳಿದಿತ್ತಾ ಇಲ್ವಾ, ಅಥವಾ ತಿಳಿದ್ರೂ ಮೌನವಾಗಿತ್ತಾ ಅನ್ನೋ ಪ್ರಶ್ನೆಗೆ ಉತ್ತರ ಸಿಕ್ಕಿಲ್ಲ. ಆತ್ಮಹತ್ಯೆ ಬಗ್ಗೆಯೇ ಕಾಡುತ್ತಿದೆ ಅನುಮಾನ.
ಆರೋಪಿ ಬಂಧನವಿಲ್ಲ, ಸುಮಿತ್ ಬಗ್ಗೆ ಸೀಕ್ರೆಟ್. ಜನವರಿ 24ರಂದು ಮಗಳು ಫೋನ್ ರಿಸೀವ್ ಮಾಡಿಲ್ಲ ಅನ್ನೋ ಕಾರಣಕ್ಕೆ ಪಕ್ಕದ ಮನೆಗೆ ಫೋನ್ ಮಾಡಿ ಕೇಳಿದ್ರಂತೆ. ಆಗ ನೇಣು ಬಿಗಿದುಕೊಂಡಿದ್ದು ಬೆಳಕಿಗೆ ಬಂದಿದೆ. ಆದ್ರೆ ಪ್ರೀತಿ ಮಾಡುವಂತೆ ಕಿರುಕುಳ ಕೊಟ್ಟಿದ್ರೆ ಆತ್ಮಹತ್ಯೆ ಬದಲು ಕೆಲ್ಸ ಬಿಟ್ಟು ತವರಿಗೆ ಹೋಗಬಹುದಾಗಿತ್ತು, ಕಂಪ್ಲೇಂಟ್ ಕೊಡಬಹುದಾಗಿತ್ತು. ಆದ್ರೆ ಆತ್ಮಹತ್ಯೆ ಮಾಡಿಕೊಂಡಿದ್ದು ಯಾಕೆ ಅನ್ನೋ ಅನುಮಾನ ಕಾಡುತ್ತಿದೆ. ಇನ್ನು ಪೊಲೀಸರು ಸುಮಿತ್ನನ್ನ ಅರೆಸ್ಟ್ ಮಾಡಿಲ್ಲ, ಆತನ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಿಲ್ಲ ಅನ್ನೋದು ಮತ್ತೊಂದು ರೀತಿಯ ಶಂಕೆಗೆ ಕಾರಣವಾಗಿದೆ. Manjunath N, crime bureau, news18, Bengaluru.
ಬೆಂಗಳೂರಲ್ಲಿ ಶೀಲ ಶಂಕಿಸಿ ಪತ್ನಿಯನ್ನ ಭೀಕರವಾಗಿ ಕೊಲೆ ಮಾಡಲಾಗಿದೆ. ಕೊಲೆ ಬಳಿಕ ತಾನೇ ಪೊಲೀಸರಿಗೆ ಕರೆ ಮಾಡಿ ಮಾಹಿತಿ ಕೊಟ್ಟಿದ್ದಾನೆ ಭೂಪ. ಇನ್ನೊಂದು ಪ್ರಕರಣದಲ್ಲಿ ನಿನ್ ಹೆಂಡತಿಗೆ ವಿಡಿಯೋ ಕಾಲ್ ಮಾಡು ಮಾತನಾಡೋಣ ಅಂದಾಗ ಸ್ನೇಹಿತರ ನಡುವೆ ಆಗಿದ್ದೇನು? ಎರಡು ಸ್ಟೋರಿಗಳನ್ನ ನೋಡ್ಕೊಂಡ್ ಬನ್ನಿ.
18 ವರ್ಷದ ಹಿಂದೆ ಮದುವೆ, 3 ಮಕ್ಕಳು, ಕೊಲೆ. ಕೊಲೆ ಮಾಡಿ ಖಾಕಿ ಕಂಟ್ರೋಲ್ ರೂಮ್ಗೆ ಕರೆ. ಈ ಫೋಟೋದಲ್ಲಿ ಕಾಣ್ತಿರೋದು ಲಿದಿಯಾ ಮತ್ತು ಮೋರಿಸ್ ಹಾಗೂ 3 ಗಂಡು ಮಕ್ಕಳು. ಇವರು ಮದುವೆ ಆಗಿ 18 ವರ್ಷಗಳೇ ಕಳೆದು ಹೋಗಿದೆ. ಬೆಂಗಳೂರಿನ ರಾಮಮೂರ್ತಿ ನಗರದಲ್ಲಿ ವಾಸ ಆಗಿದ್ರು. 3 ಮಕ್ಕಳ ಜೊತೆಗೆ ವಾಸವಾಗಿದ್ದ ದಂಪತಿ ನಡುವೆ ಸಾಂಸಾರಿಕ ಕಲಹ ಶುರುವಾಗಿತ್ತು. ಹೆಂಡತಿಯ ಶೀಲ ಶಂಕಿಸಿ ಡಂಬಲ್ಸ್ನಿಂದ ಹೊಡೆದು ಹತ್ಯೆ ಮಾಡಿದ್ದಾನೆ ಮೋರಿಸ್. ಬೆಳಿಗ್ಗೆ ಮಕ್ಕಳನ್ನ ಶಾಲೆಗೆ ಕಳುಹಿಸಿದ ಬಳಿಕ ಗಂಡ ಹೆಂಡತಿ ನಡುವೆ ಜಗಳ ಶುರುವಾಗಿತ್ತು. ಗಲಾಟೆ ತಾರಕಕ್ಕೇರಿದ ಬಳಿಕ ವ್ಯಾಯಾಮ ಮಾಡಲು ಇಟ್ಟುಕೊಂಡಿದ್ದ 2.5 ಕೆಜಿ ತೂಕದ ಡಂಬಲ್ಸ್ನಲ್ಲಿ ಹೆಂಡತಿ ತಲೆಗೆ 4-5 ಬಾರಿ ಹೊಡೆದಿದ್ದಾನೆ. ಹೆಂಡತಿ ರಕ್ತದ ಮಡುವಿನಲ್ಲಿ ಬೀಳುತ್ತಿದ್ದ ಹಾಗೆ ಹೊಯ್ಸಳ ಕಂಟ್ರೋಲ್ ರೂಮ್ಗೆ ಕರೆ ಮಾಡಿ ಮನೆಯಲ್ಲಿ ಗಲಾಟೆ ನಡೆಯುತ್ತಿದೆ ಅಂತ ಮಾಹಿತಿಯನ್ನು ಕೊಟ್ಟಿದ್ದ.
ಹೆಸರು ಮಾರಿಸ್ ಅಂತ ಹೇಳ್ತಾನೆ. ರಕ್ತ ಸಿಕ್ತ ಮಡುವಿನಲ್ಲಿ ಬಿದ್ದಂಥ ದೇಹ ತನ್ನದೇ ಆದ ಹೆಂಡತಿ ಲಿಡಿಯಾದು ಅಂತ ಹೇಳ್ತಾನೆ. ಏನಾಯಿತು ಅಂತ ಕೇಳಿದಾಗ, ನಮ್ಮಿಬ್ಬರ ಮಧ್ಯೆ ಗಲಾಟೆ ನಡೀತಾ ಇತ್ತು, ನಾನು ಇಲ್ಲಿರ್ತಕ್ಕಂಥ ಈ ಎಕ್ಸಸೈಸ್ಗೆ ಉಪಯೋಗ ಮಾಡ್ತಕ್ಕಂಥ ಡಂಬೆಲ್ಸಿಂದ ಹೊಡೆದಿದ್ದೀನಿ ಅಂತ ಅವನು ತಾನೇ ಹೇಳ್ಬಿಡ್ತಾನೆ. ಸುಮಾರು 4-5 ಬಾರಿ ಆ ಡಂಬೆಲ್ಸಿಂದ ಅವನ ಹೆಂಡತಿಯ ಮೇಲೆ ಅವನು ದಾಳಿ ಮಾಡಿ ಅವಳು ತಕ್ಷಣ ಸ್ಥಳದಲ್ಲಿಯೇ ಮೃತಳಾಗಿರ್ತಾಳೆ. ತದನಂತರ ಈ ವ್ಯಕ್ತಿ ಪೊಲೀಸ್ಗೆ ಕರೆ ಮಾಡಿ ಹೇಳಿರ್ತಾನೆ.
44 ವರ್ಷದ ಲಿದಿಯಾ ರಕ್ತದ ಮಡುವಿನಲ್ಲಿ ಬಿದ್ದುದನ್ನ ಕಂಡು ಖಾಕಿ ಪಡೆಯೇ ಒಂದು ಕ್ಷಣ ಶಾಕ್ ಆಗಿತ್ತು. ಇನ್ನು ಕೋಪದಲ್ಲಿ ಕೊಲೆ ಮಾಡಿದ್ದ ಮೋರಿಸ್ ಕೂಡ ಅಲ್ಲೇ ಕುಳಿತಿದ್ದ. ಪೊಲೀಸರು ಅರೆಸ್ಟ್ ಮಾಡಿ ವಿಚಾರಣೆ ನಡೆಸುತ್ತಿದ್ದಾರೆ.
ಕಳೆದ 18 ವರ್ಷದಿಂದ ಇವರು ಸಂಸಾರ ನಡೆಸ್ತಾ ಇರ್ತಾರೆ. ಈ ಕೊಲೆಯಾದಂಥ ಸ್ಥಳ ಎರಡನೇ ಮಡಿಯಲ್ಲಿ ಇವರು ತಮ್ಮ ಕುಟುಂಬದ ಜೊತೆ ವಾಸವಾಗಿರ್ತಾರೆ. ಮಕ್ಕಳು ಶಾಲೆಗೆ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಇವರ ನಡುವೆ ಒಂದು ಕಲಹ ಆಗಿ, ಕಲಹದಿಂದಾಗಿ ಇವರು ಗಂಡ ಹೆಂಡತಿಯನ್ನು ಕೊಲೆ ಮಾಡಿರ್ತಾರೆ. ಕಾರಣವನ್ನು ನಮ್ಮ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ. ಆ ಈಗ ಆ ವ್ಯಕ್ತಿಯನ್ನು ನಾವು ಆಲ್ರೆಡಿ ನಮ್ಮ ಕಸ್ಟಡಿ ತಗೊಂಡು ವಿಚಾರಣೆ ಮಾಡ್ತಾ ಇದ್ದೀವಿ.
ನಿನ್ನ ಹೆಂಡತಿಗೆ ವಿಡಿಯೋ ಕಾಲ್ ಮಾಡು, ಮಾತಾಡೋಣ. ಕಾಲ್ ಮಾಡ್ಲಿಲ್ಲ ಅಂತ ಗಂಡನಿಗೆ ಕತ್ತರಿಯಿಂದ ಇರಿತ. ಹೀಗೊಂದು ವಿಚಿತ್ರ ಕೇಸ್ HSR layout ಠಾಣೆಯಲ್ಲಿ ದಾಖಲಾಗಿದೆ. ರಾಜೇಶ್ ಮಿಶ್ರಾ ಹಾಗೂ ಸುರೇಶ್ ಲೆನಿನ್ ಕಲೆಕ್ಷನ್ ನಲ್ಲಿ ಕೆಲಸ ಮಾಡ್ತಿದ್ರು. ಈ ವೇಳೆ ರಾಜೇಶ್ ಮಿಶ್ರಾ ತನ್ನ ಹೆಂಡತಿಗೆ ಕರೆ ಮಾಡಿ ಮಾತನಾಡ್ತಿದ್ದ. ಈ ವೇಳೆ ಅಲ್ಲಿಗೆ ಬಂದ ಸುರೇಶ್, ನಾನು ನಿನ್ನ ಹೆಂಡತಿಯನ್ನ ನೋಡ್ತೇನೆ, ನೀನು ವಿಡಿಯೋ ಕಾಲ್ ಮಾಡು ಅಂತ ಎಂದಿದ್ನಂತೆ. ನಿರಾಕರಿಸಿದಾಗ ಇಬ್ಬರ ನಡುವೆ ಮಾತಿನ ಚಕಮಕಿ ನಡೆದಿದೆ. ಅಲ್ಲೇ ಇದ್ದ ಕತ್ತರಿಯಿಂದ ರಾಜೇಶ್ ಮಿಶ್ರಾಗೆ ಇರಿದಿದ್ದಾನೆ. ಇದೀಗ ಪೊಲೀಸರು ಸುರೇಶ್ನನ್ನ ಬಂಧಿಸಿದ್ದಾರೆ.
ತನ್ನ ಹೆಂಡತಿಗೆ ವಿಡಿಯೋ ಕಾಲ್ ಫೋನ್ ಮುಖಾಂತರ ಮಾತಾಡ್ತಾ ಇರ್ತಾನೆ. ಬಟ್ಟೆ ತಗೊಂಡದ್ದು ಯಾವ ಕಲರು ಬಿಡೋದು ಅಂತ ಹೇಳ್ಕೊಂಡ್ಬಿಟ್ಟು ಆ ಬಟ್ಟೆ ತಗೊಳ್ಳೋದು ಸೆಲೆಕ್ಷನ್ ಮಾಡಿ ಅವನು ಹೇಳ್ತಾ ಇರಬೇಕಾದಾಗ ಅವನ ಫ್ರೆಂಡ್ ಇನ್ನೊಬ್ಬ ಇದ್ದಾನೆ ಅಲ್ಲೇನೆ, ಅವನು ಹೇಳ್ತಾನೆ, ಇದು ನೀವು ನಿಮ್ಮ ಹೆಂಡತಿಗೆ ವಿಡಿಯೋ ಕಾಲ್ ಮಾಡಿ, ನಾನು ಅವ್ರಿಗೆ ಹೇಳ್ತೀನಿ ಅಂತ ಹೆಂಡತಿಗೆ ನೋಡ್ಬಿಟ್ಟು ಅಂತ ಒಂದು ಯಾವುದೋ ಕ್ಷುಲ್ಲಕ ಕಾರಣಕ್ಕೆ ಅವರಿಬ್ಬರ ಮಧ್ಯೆ ಫೈಟ್ ಆಗುತ್ತೆ. ಆ ಆರ್ಗ್ಯುಮೆಂಟ್ ಆದ ನಂತರ ಅಲ್ಲಿ ಪಕ್ಕದಲ್ಲಿ ಈ ಬಟ್ಟೆ ಅಂಗಡಿಯಲ್ಲಿ ಕತ್ರಿ ಇರ್ತವೆ ಎಲ್ಲ ಕಟ್ ಮಾಡೋಕೆ, ಆ ಕತ್ರಿನ ತಗೊಂಡ್ಬಿಟ್ಟು ಅವನಿಗೆ ಚುಚ್ತಾನೆ ಅವನು.
ಕೋಪದ ಕೈಗೆ ಬುದ್ಧಿ ಕೊಟ್ಟ ಗಂಡ ಹೆಂಡತಿಯನ್ನ ಕೊಲೆ ಮಾಡಿ ಜೈಲು ಸೇರಿದ್ರೆ ಮಕ್ಕಳು ಅನಾಥರಾಗಿದ್ದಾರೆ. ಇನ್ನು ಕಂಡೋರ ಹೆಂಡತಿ ನೋಡಲು ಹೋಗಿ ಕಿತಾಪತಿ ಮಾಡಿದ ಕೀಚಕ ಕೂಡ ಅರೆಸ್ಟ್ ಆಗಿದ್ದಾನೆ. Gangadhar Vagata, crime bureau, News 18.
ಕೇಂದ್ರ ಸರ್ಕಾರ ಬಜೆಟ್ ಮಂಡನೆ ಮಾಡಿದೆ. ಜನರೆಲ್ಲ ತೆರಿಗೆ ಸ್ಲ್ಯಾಬ್ ಬಗ್ಗೆ ತಲೆ ಕೆಡಿಸಿಕೊಂಡಿದ್ದಾರೆ. ಇದರ ನಡುವೆ ಬಿಬಿಎಂಪಿ ಬೆಂಗಳೂರು ಕಟ್ಟಡ ಮಾಲೀಕರಿಗೆ ಶಾಕ್ ಕೊಡೋದಕ್ಕೆ ಮುಂದಾಗಿದೆ. ನಿಮಗೂ ಕಾದಿದ್ಯಾ ಶಾಕ್ ಅನ್ನೋದಕ್ಕೆ ಈ ಸ್ಟೋರಿ ನೋಡಬೇಕು. ಬಿಬಿಎಂಪಿ ತೆರಿಗೆ ನೀತಿಯಲ್ಲಿ ಬದಲಾವಣೆಗೆ ಚಿಂತನೆ. ಬೆಂಗಳೂರಿನ ಕಟ್ಟಡ ಮಾಲೀಕರಿಗೆ ತೆರಿಗೆ ಬಿಸಿ ಫಿಕ್ಸ್. ಬಿಬಿಎಂಪಿ ಪ್ರಮುಖ ಆದಾಯ ಅಂದ್ರೆ ಜನರಿಂದ ಸಂಗ್ರಹ ಮಾಡುವ ತೆರಿಗೆ ಮಾತ್ರ. ಇದೀಗ ತನ್ನ ತೆರಿಗೆ ನೀತಿಯನ್ನ ಬದಲಾವಣೆ ಮಾಡಲು ಬಿಬಿಎಂಪಿ ಅಧಿಕಾರಿಗಳು ಚಿಂತನೆ ನಡೆಸಿದ್ದಾರೆ. ಇಷ್ಟು ದಿನಗಳ ಕಾಲ ತೆರಿಗೆಯಲ್ಲಿ ವಿನಾಯಿತಿ ಪಡೆದಿದ್ದ ಆಸ್ತಿ ಮಾಲೀಕರಿಗೆ ತೆರಿಗೆ ಬಿಸಿ ತಟ್ಟುವ ಸಾಧ್ಯತೆ ಇದೆ. ಬಿಬಿಎಂಪಿ ವ್ಯಾಪ್ತಿಯಲ್ಲಿರುವ ಖಾಸಗಿ ಶಿಕ್ಷಣ ಸಂಸ್ಥೆಗಳು, ಸಾಮಾಜಿಕ ಸೇವೆ ನೀಡ್ತಾ ಇರುವ ಸಂಸ್ಥೆಗಳಿಗೆ ಆಸ್ತಿ ತೆರಿಗೆಯಲ್ಲಿ 75% ತೆರಿಗೆ ರಿಯಾಯಿತಿ ನೀಡಲಾಗಿತ್ತು. ಕೇವಲ 25% ಮಾತ್ರ ತೆರಿಗೆ ಸಂಗ್ರಹ ಮಾಡಲಾಗ್ತಿತ್ತು. ಆದರೆ ಇನ್ಮುಂದೆ 25% ತೆರಿಗೆ ಬದಲು 50% ತೆರಿಗೆ ಸಂಗ್ರಹ ಮಾಡಲು ಬಿಬಿಎಂಪಿ ಅಧಿಕಾರಿಗಳು ನಿರ್ಧಾರ ಮಾಡಿದ್ದಾರೆ.
ಸಲ BBMP ಆ್ಯಕ್ಟಲ್ಲಿ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ಗೆ ನಾರ್ಮಲಿ 25% ಸೇವಾ ಶುಲ್ಕ ಇರ್ತಾಯಿತ್ತು, ಅದನ್ನು 100% ಅಂತ ಮಾಡಿದರು. ಮಾಡಿದಾದ್ಮೇಲೆ ಕೆಲವಷ್ಟು ವಿದ್ಯಾಸಂಸ್ಥೆಗಳು ಕೋರ್ಟ್ಗೆ ಹೋಗಿದ್ದಾವೆ, ಕೆಲವು ಹಳೆ ಸಿಸ್ಟಮಲ್ಲೇ ಕಟ್ಟೋಕ್ಕೆ ಟ್ರೈ ಮಾಡ್ತಾ ಇದ್ದಾವೆ, ಇನ್ನು ಕೆಲವರು ಕಟ್ತಾನೇ ಇಲ್ಲ.
ಸಾಮಾಜಿಕ ಕಾಳಜಿ ಉಳ್ಳ ಸಂಸ್ಥೆಗಳಿಗೆ 75% ತೆರಿಗೆ ವಿನಾಯಿತಿ ನೀಡಲು ಬಿಬಿಎಂಪಿ ಬೈಲಾದಲ್ಲೇ ಅವಕಾಶ ನೀಡಲಾಗಿತ್ತು. ಆದರೆ ಈಗ ತೆರಿಗೆ ನೀತಿ ಬದಲಾವಣೆ ಮಾಡಲು ಬಿಬಿಎಂಪಿ ನಿರ್ಧಾರ ಮಾಡಿದ್ದು, ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ. ತೆರಿಗೆ ವಿನಾಯಿತಿ ಪಡೆದಿರುವ 50,000ಕ್ಕೂ ಹೆಚ್ಚು ಕಟ್ಟಡಗಳಿದ್ದು, ಪ್ರತಿ ವರ್ಷ ಸರಾಸರಿ 3,000 ಕೋಟಿ ರೂಪಾಯಿ ತೆರಿಗೆ ಸಂಗ್ರಹಿಸಲಾಗ್ತಿದೆ. ಇದೀಗ ತೆರಿಗೆ ಹೆಚ್ಚಳ ಮಾಡುವ ಮೂಲಕ ಆದಾಯ ಹೆಚ್ಚಳಕ್ಕೆ ಪ್ಲಾನ್ ಮಾಡಿದ್ದಾರೆ.
4,200 ಕೋಟಿ ಅಷ್ಟಿದೆ. ಅದರಲ್ಲಿ ಈಗಾಗಲೇ 2,900 ಕೋಟಿ ಕಲೆಕ್ಟ್ ಆಗಿದೆ. ಈ ಕಲೆಕ್ಟ್ ಆಗಿರೋದು ಹೋದ ವರ್ಷ ಕಲೆಕ್ಟ್ ಆಗಿದ್ದು 3,100 ಕೋಟಿ. ಸೊ ಈಗ ಫೆಬ್ರವರಿ ಅಷ್ಟೊತ್ತಿಗೆ compare to last year we are up by about nearly 200 crores.
ಸರ್ಕಾರಕ್ಕೆ ಪ್ರಸ್ತಾವನೆ ಕಳುಹಿಸಲು ಬಿಬಿಎಂಪಿ ಚಿಂತನೆ ಮಾಡಿರುವ ಕ್ರಮ ಉತ್ತಮವಾಗಿದ್ದು, ಸರ್ಕಾರ ಒಪ್ಪಿಗೆ ಕೊಟ್ಟ ಬಳಿಕವೇ ತೆರಿಗೆ ನೀತಿಗೆ ತಿದ್ದುಪಡಿ ಮಾಡಲಾಗುತ್ತೆ. ವಿನಾಯಿತಿ ಪಡೆದ ಕಟ್ಟಡಗಳಿಂದಲೇ ಹೆಚ್ಚುವರಿಯಾಗಿ 3,000 ಕೋಟಿ ಆದಾಯ ಬಿಬಿಎಂಪಿ ಬೊಕ್ಕಸ ಸೇರಲಿದೆ. ಶರಣು ಹಂಪಿ, News18. ನಿನ್ ಕೆಲ್ಸ ನೀನು ಮಾಡು ಅಂದ್ರೆ ನಮ್ಮ ಅಧಿಕಾರಿಗಳು ನಮಗೂ ಇದಕ್ಕೂ ಏನು ಸಂಬಂಧ ಇಲ್ಲ ಅನ್ನೋ ಹಾಗೆ ಇದ್ದಾರೆ. ಯಾಕೆ ಮಾತು ಅಂತೀರಾ? ಈ ಸ್ಟೋರಿ ನೋಡಿ.
ಮರ ಕತ್ತರಿಸಿದ್ರು, ಬುಡ ಅಲ್ಲೇ ಬಿಟ್ಟು ಹೊರಟ್ರು. ರಸ್ತೆ ನಡುವೆ ಗೇಣುದ್ದ ಬುಡ ಯಾಮಾರಿದ್ರೆ ಸಾವು. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ರಸ್ತೆ ಗುಂಡಿಗಳಿಗೆ ಬಿದ್ದು ಸಾಯುವ ಜನರ ಸಂಖ್ಯೆ ಕಡಿಮೆ ಏನೂ ಇಲ್ಲ. ಅದರ ನಡುವೆ ನಡುರಸ್ತೆಯಲ್ಲೇ ಮರದ ಬುಡಗಳು ಇದ್ರೆ ಸಾವು ಕಟ್ಟಿಟ್ಟ ಬುತ್ತಿ. ಮಧ್ಯರಾತ್ರಿ ಸಂಚಾರ ಮಾಡುವಾಗ ಬಿದ್ದು ಸಾಯೋದು ಖಂಡಿತ. ಇದು ಬೆಂಗಳೂರಿನ ಟಾಟಾ ಇನ್ಸ್ಟಿಟ್ಯೂಟ್ನಿಂದ ಸದಾಶಿವನಗರಕ್ಕೆ ಹೋಗುವ ರಸ್ತೆ. ಒಂದು ತಿಂಗಳ ಹಿಂದೆ ರಸ್ತೆ ವಿಸ್ತರಣೆಗಾಗಿ ಮರಗಳನ್ನ ಕಡಿಯಲಾಗಿತ್ತು. ಆದರೆ ನಡುರಸ್ತೆಯಲ್ಲೇ ಗೇಣುದ್ದ ಬುಡವನ್ನ ಬಿಟ್ಟಿದ್ದು ವಾಹನ ಸವಾರರಿಗೆ ಯಮಸ್ವರೂಪಿಯಾಗಿದ್ದವು. ಅರಣ್ಯ ಇಲಾಖೆಯವರು ಮರ ಕಡಿದ್ರು, ಬಿಬಿಎಂಪಿಯವರು ರಸ್ತೆ ಮಾಡಿದ್ರು. ಆದ್ರೆ ಮರದ ಬುಡ ಕಡಿಯೋದು ನಮ್ಮ ಕೆಲಸ ಅನ್ನೋ ರೀತಿ ಬಿಟ್ಟು ಹೋದ್ರು. ರಸ್ತೆ ಮಧ್ಯದಲ್ಲೇ ಮರಗಳ ಬುಡ ಇದ್ದರೂ ತೆರವು ಮಾಡುವ ಕೆಲಸ ಮಾಡಿಲ್ಲ. ರಾತ್ರಿ ವೇಳೆ ಸಂಚಾರ ಮಾಡುವಾಗ ಸಾಕಷ್ಟು ಜನರು ಬಿದ್ದು ಗಾಯ ಮಾಡಿಕೊಂಡಿದ್ದರು.
ನಾವು ಯಾರಿಗೆ ಹೇಳೋಕ್ಕಾಗಲ್ಲ ಮೇಡಮ್, ಬೇರೆಯವ್ರಿಗೆ ಏನು ಹೇಳಕ್ಕೆ ಹೋಗಲಿ. ಅದು ಸ್ವಲ್ಪ ಮುಂದೆ ಇದೆ, ನಾವು ಒಂದೆರಡು ಸಲ ಬಿದ್ದಿದ್ದೀವಿ. ಇದೇ ರೋಡಲ್ಲಿ, ಇದೇ ಸರ್ಕಲ್ ಪೊಲೀಸ್ ಸ್ಟೇಷನ್ ಹತ್ರನೇ ಪ್ರಾಬ್ಲಮ್ ಆಗುತ್ತೆ. ಬಟ್ ನಮ್ಮ ಕೆಲಸ ಐತೆ, ನಾವು ಹೋಗ್ತಾ ಇರ್ತೀವಿ, ಬರ್ತಾ ಇರ್ತೀವಿ, ಬೇರೆ ಯಾರಿಗೆ ಹೇಳೋಕ್ಕಾಗಲ್ಲ.
ನ್ಯೂಸ್ 18ನಲ್ಲಿ ಮರದ ಬುಡಗಳನ್ನು ಹಾಗೆ ಬಿಟ್ಟಿರುವ ಕಾರಣಕ್ಕೆ ಆಗುತ್ತಿರುವ ಅವಾಂತರಗಳ ಬಗ್ಗೆ ವರದಿ ಪ್ರಸಾರ ಮಾಡಲಾಗಿತ್ತು. ಆ ಬಳಿಕ ಎಚ್ಚೆತ್ತ ಅಧಿಕಾರಿಗಳು ಜೆಸಿಬಿ ತಂದು ತೆರವು ಮಾಡುವ ಕೆಲಸ ಮಾಡಿದ್ದಾರೆ.
ಬೆಂಗಳೂರಿನಲ್ಲಿ ಅನೇಕ ಇಲಾಖೆಗಳು ಒಂದೇ ಕಡೆ ಕೆಲಸ ಮಾಡೋದ್ರಿಂದ ಈ ರೀತಿಯ ಅವಾಂತರಗಳು ಅಲ್ಲಲ್ಲೇ ಕಾಣಸಿಗುತ್ತವೆ. ಆದರೆ ಸರ್ಕಾರಿ ಸಂಸ್ಥೆಗಳು ಪರಸ್ಪರ ಸಹಕಾರದಿಂದ ಕೆಲಸ ಮಾಡಿದ್ರೆ ಈ ರೀತಿಯ ಅವಾಂತರಗಳನ್ನ ತಪ್ಪಿಸಬಹುದು. ಹಂಸಶ್ಯಾಮಲಾ, News18, Bengaluru.
ಎರಡು ಸರ್ಕಾರಿ ಸಂಸ್ಥೆಗಳ ನಡುವೆ ಫೈಟಿಂಗ್ ನಡೆದ್ರೆ ಹೇಗಿರುತ್ತೆ, ಅಷ್ಟಕ್ಕೂ ಯಾವ್ಯಾವ ಇಲಾಖೆ ನಡುವೆ ಫೈಟಿಂಗ್ ನಡೀತಿರೋದು ಅನ್ನೋದನ್ನ ನಾವು ತೋರಿಸ್ತೀವಿ ನೋಡಿ.
ಇಂಧನ ಇಲಾಖೆ ವರ್ಸಸ್ ಆರೋಗ್ಯ ಇಲಾಖೆ. ಬಾಕಿ ಬಿಲ್ ಕಟ್ತೀರೋ, ಕರೆಂಟ್ ಕಟ್ ಮಾಡಬೇಕು. ಇಂಧನ ಇಲಾಖೆ ಹಾಗೂ ಆರೋಗ್ಯ ಇಲಾಖೆ ನಡುವೆ ಜಟಾಪಟಿ ನಡೆದಿದೆ. ಸಾರ್ವಜನಿಕರು ವಿದ್ಯುತ್ ಬಿಲ್ ಪಾವತಿ ಮಾಡಿಲ್ಲ ಅಂದ್ರೆ ಏಕಾಏಕಿ ಕನೆಕ್ಷನ್ ಕಟ್ ಮಾಡಿ ಸೈಲೆಂಟ್ ಆಗಿ ಹೋಗ್ತಾರೆ ಬೆಸ್ಕಾಂ ಸಿಬ್ಬಂದಿ. ಇದೀಗ ಇದೇ ಸ್ಥಿತಿ ಆರೋಗ್ಯ ಇಲಾಖೆಯ ಆಸ್ಪತ್ರೆಗಳಿಗೆ ಎದುರಾಗಿದೆ. ಆದ್ರೆ ಬೆಸ್ಕಾಂ 15 ದಿನಗಳ ಗಡುವು ನೀಡಿದೆ. ಕೆಸಿ ಜನರಲ್ ಆಸ್ಪತ್ರೆ ವಿದ್ಯುತ್ ಬಾಕಿ 38 ಲಕ್ಷ, ಜಯನಗರ ಸಾರ್ವಜನಿಕ ಆಸ್ಪತ್ರೆ ಬಾಕಿ 24 ಲಕ್ಷ. ಮಲ್ಲೇಶ್ವರಂನ ಕೆಸಿ ಜನರಲ್ ಆಸ್ಪತ್ರೆ ಹಾಗೂ ಜಯನಗರದ ಸಾರ್ವಜನಿಕ ಆಸ್ಪತ್ರೆ ಸೇರಿದಂತೆ ಹಲವು ಸರ್ಕಾರಿ ಆಸ್ಪತ್ರೆಗಳು ಹಾಗೂ ಹಲವು ಪೊಲೀಸ್ ಠಾಣೆಗಳಿಗೂ ಬೆಸ್ಕಾಂ ನೋಟಿಸ್ ಜಾರಿ ಮಾಡಿದೆ. ಕೆಸಿ ಜನರಲ್ ಆಸ್ಪತ್ರೆ ಬರೋಬ್ಬರಿ 38 ಲಕ್ಷ ರೂಪಾಯಿ ವಿದ್ಯುತ್ ಬಿಲ್ ಬಾಕಿ ಉಳಿಸಿಕೊಂಡಿದ್ದು, ಜಯನಗರದ ಸಾರ್ವಜನಿಕ ಆಸ್ಪತ್ರೆ 24,49,453 ರೂಪಾಯಿ ಬಾಕಿ ಪಾವತಿಸಬೇಕಿದೆ. 15 ದಿನಗಳ ಗಡುವು ನೀಡಿದ್ದು, ವಿದ್ಯುತ್ ಬಾಕಿ ಪಾವತಿಸದಿದ್ರೆ ಸಂಪರ್ಕ ಕಡಿತದ ಎಚ್ಚರಿಕೆ ನೀಡಲಾಗಿದೆ.
C2 ಸಬ್ ಡಿವಿಷನಲ್ಲಿ KC general ಹಾಸ್ಪಿಟ್ಲದು ಅಕ್ಟೋಬರಿಂದ ಕಟ್ಟಿಲ್ಲ ಅವರು. ಸೊ ಅದಕ್ಕೆ ನಮ್ಮ ನೋಟಿಸ್ ಕೊಟ್ಟಿದ್ದಾರೆ. ಅದು 38 ಲಕ್ಷ ಚಿಲ್ಲರೆ ಇದೆ. ಇಲ್ಲ, ನೋಟಿಸ್ ಕೊಟ್ಟು ಅವರ ಹೈಯರ್ ಅಧಿಕಾರಿಗಳ ಜೊತೆ ನಮ್ಮವರು ಸಂಪರ್ಕ ಮಾಡಿ ಡಿಸ್ಕಸ್ ಮಾಡಿ ಮಾಡ್ತಾರೆ. ಅವರು ಅಶೂರೆನ್ಸ್ ಮಾಡ್ತಾರೆ, ವಿತಿನ್ 1 or 2 ಮಂತ್ಸಲ್ಲಿ ಬಡ್ಜೆಟ್ ಬಂದಷ್ಟು ಕೊಡ್ತೀವಿ ಅಂತ ಹೇಳ್ತಾರೆ.
ನಿತ್ಯ ಸಾವಿರಾರು ರೋಗಿಗಳು ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ಬರ್ತಾರೆ. ತಂತ್ರಜ್ಞಾನ ಯುಗದಲ್ಲಿ ಆಸ್ಪತ್ರೆಗಳಿಗೆ ವಿದ್ಯುತ್ ಅತ್ಯವಶ್ಯಕ. 1 ಗಂಟೆ ವಿದ್ಯುತ್ ಸ್ಥಗಿತ ಆದ್ರೂ ಹತ್ತಾರು ಜನರ ಪ್ರಾಣವೇ ಹಾರಿ ಹೋಗುತ್ತೆ. ಅದೇ ಕಾರಣಕ್ಕಾಗಿ ಅಂತಿಮ ಗಡುವು ನೀಡಿ ಬೆಸ್ಕಾಂ ನೋಟಿಸ್ ನೀಡಿದೆ. ಈ ಬಗ್ಗೆ ವೈದ್ಯಾಧಿಕಾರಿಗಳನ್ನು ಕೇಳಿದ್ರೆ ಖಜಾನೆಯಿಂದ ಹಣ ಬಿಡುಗಡೆಯಾದ ಬಳಿಕ ಬಾಕಿ ಪಾವತಿ ಮಾಡ್ತೇವೆ ಎಂದಿದ್ದಾರೆ.
ಆಲ್ರೆಡಿ ಅಷ್ಟನ್ನೇ ಕ್ಲಿಯರ್ ಮಾಡಿದ್ದೀವಿ. ಈಗ ನಾವು ಇನ್ನೂ 28 ಲಕ್ಷ ಕಟ್ಟಬೇಕಾಗಿದೆ. ಈ ಕುರಿತು ಆರ್ಥಿಕ ಇಲಾಖೆಗೆ ನಮ್ಮ ಡಿಪಾರ್ಟ್ಮೆಂಟಲ್ಲಿ ನಾವು ಲೆಟ್ರ್ ಬರೆದಿದ್ದೀವಿ. 40 ಲಕ್ಷ ಬಜೆಟ್ಗೆ ಸ್ವಲ್ಪ ಅನುದಾನದ ಕೊರತೆ ಇತ್ತು, ಕೇಳಿದ್ದೀವಿ. ಅಶ್ಯೂರ್ ಮಾಡಿದ್ದಾರೆ ಕೊಡ್ತೀವಿ ಅಂತ. ಈ ತಿಂಗಳಲ್ಲಿ ಕ್ಲಿಯರ್ ಮಾಡಿ.
ಬೆಸ್ಕಾಂ ನೋಟಿಸ್ ನೀಡಿರುವುದು ಇದು ಮೊದಲೇನಲ್ಲ. ಕಳೆದ 4 ತಿಂಗಳಿನಿಂದ ನೋಟಿಸ್ ಕೊಡುತ್ತಲೇ ಇದೆ. ಆದ್ರೆ ಆಸ್ಪತ್ರೆಗಳು ನಿರ್ಲಕ್ಷ್ಯ ಮಾಡ್ತಿವೆ. ಇದೀಗ ಕಠಿಣ ನಿಲುವಿಗೆ ಬೆಸ್ಕಾಂ ಬಂದಿದೆ. ವಿದ್ಯುತ್ ಸ್ಥಗಿತ ಆಗಿ ಸಮಸ್ಯೆ ಎದುರಾಗುವ ಮುನ್ನ ಸಮಸ್ಯೆ ಇತ್ಯರ್ಥ ಮಾಡಿಕೊಳ್ಳಬೇಕಿದೆ. ರಂಜನ್ ಶಿರ್ಲಾಲ್, News18, Bengaluru.
Welcome back. Crypto currency ಮತ್ತು ಷೇರು ಮಾರುಕಟ್ಟೆ ಹೆಸರಿನಲ್ಲಿ ನಂಬಿಸಿ ಸೈಲೆಂಟ್ ಆಗಿ ಅಕೌಂಟ್ನಲ್ಲಿರೋ ಹಣವನ್ನ ದೋಚುವ ಗ್ಯಾಂಗ್ ಈಗ ಆಕ್ಟಿವ್ ಆಗಿದೆ. ಮೊದಲು ಲಾಭದ ಆಸೆ ತೋರಿಸುವ ಈ ಗ್ಯಾಂಗ್ ಕೊನೆಗೆ ನಷ್ಟದ ಬಾವಿಗೆ ತಳ್ತಾ ಇದೆ. ಬೆಂಗಳೂರಿನ 8 ವಿಭಾಗದ ಸೆನ್ ಅಂದ್ರೆ ಸೈಬರ್ ಎಕನಾಮಿಕ್ ಅಂಡ್ ನಾರ್ಕೋಟಿಕ್ಸ್ ಠಾಣೆಯಲ್ಲಿ 100ಕ್ಕೂ ಹೆಚ್ಚು ಕೇಸ್ಗಳು ದಾಖಲಾಗಿವೆ. OLX, Shaadi.com, Facebook, Twitter, Naukri.com ಹೀಗೆ ಹಲವಾರು ರೀತಿಯಲ್ಲಿ ಸೈಬರ್ ಗ್ಯಾಂಗ್ ವಂಚನೆ ಮಾಡ್ತಾ ಇತ್ತು. ಈಗ ಕ್ರಿಪ್ಟೋ ಮತ್ತು ಷೇರು ಮಾರುಕಟ್ಟೆ ಹೆಸರಲ್ಲಿ ದಂಧೆಗೆ ಇಳಿದಿದೆ. ಮೊದಲಿಗೆ ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಮೂಲಕ ಸಂಪರ್ಕ ಮಾಡ್ತಾರೆ. ಬಳಿಕ ಮೊಬೈಲ್ ನಂಬರ್ ಪಡೆದು ದೋಖ ಮಾಡಲಾಗತ್ತೆ.
ಏನು ಹಣನ ದ್ವಿಗುಣ ಮಾಡ್ತೀವಿ ಅಥವಾ 2 ತಿಂಗಳಲ್ಲಿ 50%, 100% ಹೆಚ್ಚಿಗೆ ಮಾಡ್ತೀವಿ ಅನ್ನುವಂಥ ಒಂದು ಅಟ್ರಾಕ್ಟಿವ್ ಆಫರ್ಸ್.
ರಾಜ್ಯದ ಶಕ್ತಿ ಕೇಂದ್ರವಾಗಿರುವ ವಿಧಾನಸೌಧದಲ್ಲಿ ಹೀಗೆ ಕೈಯಲ್ಲಿ ಚೀಲಗಳನ್ನ ಹಿಡ್ಕೊಂಡು ಭಾರವಾದ ಹೆಜ್ಜೆಗಳನ್ನ ಹಾಕ್ತಾ ಇರೋ ಇವರು ಯಾವಾಗಪ್ಪ ನಮ್ಗೆ ನ್ಯಾಯ ಸಿಗುತ್ತೆ ಅಂತ ಅಲಿತಿದ್ದಾರೆ. ಸರ್ಕಾರಿ ಕಚೇರಿ ಅಲೆದು ಅಲೆದು ಮುಪ್ಪಾದ ಹಿರಿಜೀವ ಇವರು. ಒಂದಲ್ಲ ಎರಡಲ್ಲ, ಬರೋಬ್ಬರಿ 36 ವರ್ಷದಿಂದ ಅಲೆದಾಡುತ್ತಾ ಕಣ್ಣೀರಲ್ಲೇ ಕೈ ತೊಳಿತಿದ್ದಾರೆ. ಅಜ್ಜಿಗೆ ಶಿಕ್ಷಣ ಇಲಾಖೆಯಿಂದ ಅನ್ಯಾಯ ಆಗಿದೆ. ಹಿಂದಿ ಶಿಕ್ಷಕಿಯಾಗಿ ಪದ್ಮಾವತಿಯವರು ದಾವಣಗೆರೆಯ ಐಗೂರು ಗ್ರಾಮದ ಜಯಪ್ರಕಾಶ್ ನಾರಾಯಣ್ ವಿದ್ಯಾಸಂಸ್ಥೆಯಲ್ಲಿ 1984ರಲ್ಲಿ ನೇಮಕ ಆಗಿದ್ರು. ಅನುದಾನ ರಹಿತ ಶಾಲೆಯಾಗಿದ್ದ ಅದು ಅನುದಾನಿತ ಶಾಲೆಯಾಗಿ ಪರಿವರ್ತನೆಯಾಗಿತ್ತು. 93ರಲ್ಲೇ ನ್ಯಾಯಾಲಯ ಇವರನ್ನ ಪರಿಗಣಿಸಿ ಕೆಲಸ ಕೊಡುವಂತೆ ಆದೇಶವನ್ನೂ ಸಹ ಮಾಡಿತ್ತು. ಆದರೆ ಶಿಕ್ಷಣ ಸಂಸ್ಥೆ ಈಕೆಗೆ ಕೆಲಸ ಕೊಡದೆ ಅನ್ಯಾಯ ಮಾಡಿದೆ. ನಿರಂತರವಾಗಿ ಹೋರಾಟ ಮುಂದುವರಿಸಿಕೊಂಡು ಬಂದಿರುವ ವೃದ್ಧೆ ಕೆಲಸ ಮಾಡಿದ ಸಮಯದ ವೇತನ ಮತ್ತು ಪಿಂಚಣಿ ನೀಡುವಂತೆ ಸರ್ಕಾರಕ್ಕೆ ಹೈಕೋರ್ಟ್ ಆದೇಶ ಕೊಟ್ಟಿದೆ. ಆದರೂ ಸಹ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಮಾತ್ರ ಈಕೆಯನ್ನ ಕಚೇರಿಯಿಂದ ಕಚೇರಿಗೆ ಅಲೆಯುವಂತೆ ಮಾಡ್ತಿದ್ದಾರೆ. ಇದು ಇವತ್ತಿನ ನಮ್ಮ ಬೆಂಗಳೂರು. ನೋಡ್ತಾ ಇರಿ News18, ಜಾಲ ನಮ್ಮದು, ಬಲ ನಿಮ್ಮದು.
Headlines presented by Vimal. ಬಾಯಲ್ಲಿ ಹೇಳಿ ಕೇಸರಿ.
ಬೆಂಗಳೂರಲ್ಲಿ ಹೆಂಡತಿ ಶೀಲ ಶಂಕಿಸಿ ಭೀಕರ ಹತ್ಯೆ. ಡಂಬಲ್ಸ್ನಿಂದ ಕೊಲೆ ಮಾಡಿ ಪೊಲೀಸರಿಗೆ ಗಂಡನಿಂದಲೇ ಕರೆ. ಈತ ನಿನ್ನ ಹೆಂಡತಿಗೆ ವಿಡಿಯೋ ಕಾಲ್ ಮಾಡುವಂತ ಚಾಕು ಇರಿತ. ಉತ್ತರ ಪ್ರದೇಶದ ದಂತ ವೈದ್ಯೆ ಬೆಂಗಳೂರಲ್ಲಿ ಸುಸೈಡ್. ಲವ್ ಮಾಡುವಂತೆ ಪೀಡಿಸಿದಂತೆ ರಾಮಯ್ಯ ಆಸ್ಪತ್ರೆ ವೈದ್ಯ ಗುಟ್ಟು ಬಿಟ್ಟು ಕೊಡದೆ ಮುಚ್ಚಿಡ್ತಿದ್ದಾರ ಪೊಲೀಸರು. ಬಿಬಿಎಂಪಿ ತೆರಿಗೆ ನೀತಿಗೆ ತಿದ್ದುಪಡಿಗೆ ನಿರ್ಧಾರ. ತೆರಿಗೆ ವಿನಾಯಿತಿಯಲ್ಲಿರುವ ಕಟ್ಟಡಗಳಿಗೆ 100% ತೆರಿಗೆ ಹೆಚ್ಚಳ. ಸರ್ಕಾರ ಪ್ರಸ್ತಾವನೆ ಒಪ್ಪಿದ್ರೆ ಮುಂದಿನ ವರ್ಷದಿಂದನೇ ಜಾರಿ. ಬೆಂಗಳೂರಲ್ಲಿ ಮರ ಕಟ್ ಮಾಡಿ ಗೇಣುದ್ದ ಬುಡ ಅಲ್ಲೇ ಬಿಟ್ರು. News18 ವರದಿ ಬಳಿಕ ಎಚ್ಚೆತ್ತ ಅಧಿಕಾರಿಗಳು ಜೆಸಿಬಿ ತಂದು ಮರದ ಬುಡ ಕೀಳಿಸಿದ್ರು. ಬೆಂಗಳೂರಿನ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಬಿಲ್ ಬಾಕಿ. 15 ದಿನದಲ್ಲಿ ಬಾಕಿ ಪಾವತಿಸದಿದ್ರೆ ವಿದ್ಯುತ್ ಸಂಪರ್ಕ ಕಟ್. ಬೆಸ್ಕಾಂ ನೋಟಿಸ್ಗೆ ಬೆಚ್ಚಬಿದ್ದ ಆಡಳಿತ ಮಂಡಳಿಗಳು.